ನನ್ನ ಹೆಸರು ನವೀನ್ ಅಂತ. ತುಂಬ ಖುಷಿ ಇದೆ, ಆಗಿದೆ. ಫಸ್ಟ್ ಡೇ ಫಸ್ಟ್ ಶೋ. ಏನು ಸ್ವಲ್ಪ ಬೇಜಾರಿದೆ, ಏನು ಅವರು ಆಚೆ ಇರಬೇಕಿತ್ತು, ಇದ್ದಿದ್ರೆ ಇನ್ನೂ ಡಬಲ್ ಖುಷಿಯಾಗಿರೋದು. ಮತ್ತು ಫಿಲಮು ನೀವು ನೋಡಿ, ನಾಳೆ ರಿಲೀಸ್ ಆಗುತ್ತಲ್ಲ, ಫಸ್ಟ್ ಡೇ ಫಸ್ಟ್ ಶೋ ನೋಡಿ. ನನಗೆ 13 ಟಿಕೆಟ್ ಸಿಕ್ಕಿದೆ. ಇಲ್ಲ, ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಇನ್ನೊಂದು ಸಲ ಹೋಗ್ತೀನಿ. ಫಸ್ಟ್ ಡೇ ಫಸ್ಟ್ ಶೋ. ಎರಡು ಪಾತ್ರ ಅಂತ ನಮಗೂ ಗೊತ್ತಿಲ್ಲ, ಎಷ್ಟಿದೆ ಅಂತಲೂ ಗೊತ್ತಿಲ್ಲ. ಫಿಲಮ್ ನೋಡಿದ್ಮೇಲೆ ಗೊತ್ತಾಗುತ್ತೆ. All the best. Devil 100 days ಓಡಲಿ ಅಷ್ಟೇ. ಜೈ d boss.
ಎಲ್ಲ ಟಿಕೆಟ್ ಫ್ರೀಯಾಗಿ ತೊಗೊಂಡಿದ್ದಾನೆ ಮತ್ತು 4 ಟಿ ಶರ್ಟ್ ಹೊಲ್ಸ್ಕೊಟ್ಟಿದ್ದಾನೆ ಮೇಡಮ್ ನಮಗೆ. ಎಲ್ಲ ಟಿ ಶರ್ಟ್ ಹಾಕ್ಸ್ಕೊಂಡು ಸಿದ್ದೇಶ್ವರ ಥಿಯೇಟ್ರ್ ಮುಂದೆ ಹೋಗ್ತಿದ್ದೀವಿ ಮೇಡಮ್. ಟೀಮ್ ಇಲ್ಲ ಮೇಡಮ್, ಎಲ್ಲ ಹೊರಗಡೆ ಇದ್ದಾರೆ. ಇವತ್ತು ಸಂಜೆ ಎಲ್ಲ ಹೋಗ್ತಿದ್ದೀವಿ. ಇವತ್ತು DJ ಇದೆ ಸಿದ್ದೇಶ್ವರದ ಹತ್ರ, ಅಲ್ಲಿ ಹೋಗಿ ಇವತ್ತೆಲ್ಲ ಎಂಜಾಯ್ ಮಾಡ್ಕೊಂಡು ಎಲ್ಲ ಬರ್ತಿದ್ದೀವಿ ಮೇಡಮ್. ಇವತ್ತು ನಾಳೆ ಡ್ಯೂಟಿಗೆ ರಜೆ ಹಾಕ್ತಿದ್ದೀವಿ. ಮತ್ತು ಫುಲ್ ಹ್ಯಾಪಿ. ಬಾಸ್ ಎಲ್ಲೇ ಇದ್ರು ಹೆಂಗೆ ಇದ್ರು ನಮಗೋಸ್ಕರ ಅಲ್ಲಿದ್ದರು ಹಾರೈಸಿದ್ದಾರೆ. ಮತ್ತು ಇವತ್ತು TV9 ಹೇಳಿದ್ದಾರೆ, ಎಲ್ಲೇ ಇದ್ರು ಯಾರು ಜಗಳ ಮಾಡ್ಕೋಬೇಡಿ, ಎಲ್ಲ ಎಂಜಾಯ್ ಮಾಡಿ, ಎಲ್ಲ ನೀವು ನಮ್ಮವರೇ, ಎಲ್ಲರೂ ಒಗ್ಗಟ್ಟಾಗಿ ಬನ್ನಿ ಅಂತ ಹೇಳಿದ್ದಾರೆ ಮೇಡಮ್. ಭರ್ಜರಿ ಅಂದರೆ ನೀವು ಥಿಯೇಟ್ರ್ ಹತ್ರ ಬಂದ್ಬಿಟ್ರೆ ಸಿದ್ದೇಶ್ವರ ಹತ್ರ ತೋರಿಸ್ತೀವಿ ನಾವೇನು ಅಂತ ನಾಳೆ.
ಚಂದನ್ ಅಂತ, ನಾವು ಇಲ್ಲೇ ಯಲಚೇನಹಳ್ಳಿ ಮೇಡಮ್. ನಮಗೆಲ್ಲ ತುಂಬ ಖುಷಿ ಆಯ್ತದೆ ಮೇಡಮ್. ಬಟ್ ಬಾಸ್ ಇಲ್ಲ, ಆದ್ರೂ ನೋಡಬೇಕು. ಆಲೇ ಟಿಕೆಟೆಲ್ಲ ಬುಕ್ ಮಾಡಿದ್ದೀವಿ. ಬುಕ್ ಮಾಡಿದೆ, ಇಲ್ಲ ಮಾನಸದಲ್ಲಿ ಬುಕ್ ಮಾಡಿದ್ದೀವಿ, ಹೋಗಬೇಕು. ತುಂಬ ಖುಷಿ ಆಗ್ತದೆ ಮೇಡಮ್. ಬಟ್ ಬಾಸ್ ಅದು ಮೇಡಮ್, ಅದರಲ್ಲೂ ಕನ್ವರ್ಲಾಲ್ ಥರ ಪೋಸ್ ಇದೆಯಲ್ಲ, ಅದು ತುಂಬ ಇಷ್ಟ ಆಗ್ತಾಯಿದೆ. ಆ ಥರ ಯಾವ ಥರ ಕೊಟ್ಟಿದ್ದಾರೋ ನೋಡ್ಬೇಕು ಮೇಡಮ್. ಅದು ಕುತೂಹಲ ಜಾಸ್ತಿ ಇದೆ. ಕನ್ವರ್ಲಾಲ್ ಪೋಸ್ಟ್ ಕೊಟ್ಟಿದ್ದಾರಲ್ಲ ಅದು, ಅದೇ ಅದೊಂದು ಬೇಜಾರಿದೆ ಮೇಡಮ್. ಬಟ್ ಆದರೂ ಬಾಸ್ ಫಿಲಮ್ ಅಲ್ವಾ, ಗೆಲ್ಲಿಸ್ಬೇಕು ಅನ್ನೋದೊಂದು ಕುತೂಹಲ ಇದೆ. ಎಲ್ಲ ಅಭಿಮಾನಿಗಳೆಲ್ಲ ಸೇರಿ ಗೆಲ್ಲಿಸ್ತೀವಿ, ಬಿಡಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa TV Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.